ಜಿರಳೆಗಳು, ಹಲ್ಲಿಗಳು ಎಷ್ಟೇ ಇರಲಿ ಬಿಡಿ, ಕಿಚನಲ್ಲಾಗಿರ್ಬೋದು, ಬಾತ್ರೂಮು ಮತ್ತು ರೂಮಲ್ಲಾಗಿರ್ಬೋದು, ಜಿರಳೆಗಳನ್ನು ಓಡಿಸುವ ಸಿಂಪಲ್ ಆಗಿರುವ ಕ್ವಿಕ್ ಮಾಡುವಂತಹ liquid. Hello friends, welcome back to my channel. ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸನ್ನು ತಂದಿದ್ದೀನಿ. ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾವೆಲ್ಲರೂ ಹೊರಗಡೆ ಹೋಗುವಾಗ ಒಂದು ವಾಟರ್ ಬಾಟಲ್ನ ತೊಗೊಂಡು ಹೋಗ್ತೀವಿ. ವಾಟರ್ ಬಾಟಲ್ನ ಹಾಗೆ ಇಟ್ಕೊಂಡ್ರೆ ಬ್ಯಾಗಲ್ಲಿ ಇನ್ನೊಂದಷ್ಟು ಐಟಮ್ ಇರ್ತವೆ. ಅಂದರೆ ಮೊಬೈಲ್ ಆಗಿರ್ಬೋದು, ಪರ್ಸ್ ಆಗಿರ್ಬೋದು, ಏನಾದರೂ ಇಟ್ಕೊಂಡಿರ್ತೀವಿ. ಅರ್ಜೆಂಟಲ್ಲಿ ಹಾಗೆ ಬಿಟ್ಟರೆ ಎಲ್ಲ ಲೀಕೇಜ್ ಆಗಿಬಿಡುತ್ತೆ, ಮೊಬೈಲ್ಗಳೆಲ್ಲ ಹಾಳಾಗ್ಬಿಡ್ತವೆ. ಅದ್ರ ಬದಲು ಹೀಗೆ ಮಾಡಿ, ಒಂದು ರಬ್ಬರ್ ಬ್ಯಾಂಡ್ ಅಥವಾ ಒಂದು ಅಥವಾ ಎರಡು ರಬ್ಬರ್ ಬ್ಯಾಂಡ್ ಇಟ್ಕೊಳ್ಳಿ. ಒಂದು ಪೆನ್ನಿನಿಂದ ಈ ಥರ ಚುಚ್ಕೊಂಬಿಡಿ ನೀಟಾಗಿ, ಒಂದು 3 ಕಡೆ ಈ ಥರ ಚುಚ್ಕೊಂಡು ನೋಡಿ, ಇದನ್ನು ಕರೆಕ್ಟಾಗಿ ಟೈಟಾಗಿ ಹಾಕ್ಕೊಂಬಿಡಿ ಇದನ್ನು. ನಂತರ ವಾಟ್ರ್ ಬಾಟ್ಲಿಗೆ ಇದನ್ನು ಈ ಥರ ಸಿಗಿಸ್ಕೊಳ್ಳಿ. ಈಗ ಸೈಡಿಂದ ನಾವು ಈ ಪಿನ್ನಿನ ಸಹಾಯದಿಂದ ಬ್ಯಾಗನ್ನು ಚುಚ್ಕೊಂಬಿಡಿ. ಈಗ ನಾವು ಎಷ್ಟು ಹೊತ್ತು ಬ್ಯಾಗಲ್ಲಿ ಬಾಟಲ್ ಇಟ್ಟರೂ ಕೂಡ ನೀರಂತೂ ಚೆಲ್ಲಲ್ಲ, ತುಂಬ ಚೆನ್ನಾಗಿ ಸ್ಟ್ರೈಟಾಗಿ ನಿಂತ್ಕೊಳ್ಳುತ್ತೆ. ನೀವು ಕೂಡ ನೆಕ್ಸ್ಟ್ ಟೈಮಿಂದ ಎಲ್ಲರೂ ಹೋಗುವಾಗ ಈ ಟ್ರಿಕ್ಕನ್ನು ಮಾಡಿ, ನೀರು ಕೂಡ ಬ್ಯಾಗಲ್ಲಿ ಚೆಲ್ಲೋದಿಲ್ಲ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿದು ಗ್ರೀನ್ ಮ್ಯಾಟು ಎಲ್ಲ ಒಂದು ಟಿಪ್ಸ್ ವಿಡಿಯೋಗಳನ್ನು ಯೂಸ್ ಮಾಡೋದಾದರೆ ನಾನು ಇದೇ ಮ್ಯಾಟನ್ನು ಬಳಸ್ಕೊಳ್ತೀನಿ. ಲಾಸ್ಟ್ ವೀಕ್ ಮಾಡಿರೋ ವಿಡಿಯೋಗೆ ಒಂದು ಕಮೆಂಟ್ ಮಾಡಿದರು, ನನಗೆ ಈ ಗ್ರೀನ್ ಮ್ಯಾಟ್ ಬಗ್ಗೆ ತಿಳಿಸಿ ಅಂತ. ಬನ್ನಿ ನೋಡ್ಕೊಂಬರೋಣ. ಹಾಗೆ ಕುಕ್ಕಿಂಗ್ ವಿಡಿಯೋ ಮಾಡೋದಾದರೂ ಕೂಡ ಇದೇ ಮ್ಯಾಟನ್ನು ಬಳಸ್ಕೊತೀನಿ. ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ವಿಡಿಯೋ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಈ ಒಂದು ಮ್ಯಾಟನ್ನು ನಾನು ಆನ್ಲೈನಲ್ಲಿ ತೊಗೊಂಡಿಲ್ಲ, ಅಂಗಡಿಲೇ ಹೋಗಿ ತಂದಿರೋದು. ಒಂದು ಹೆಚ್ಚು ಕಮ್ಮಿ ಒಂದು 5ರಿಂದ 6 ತಿಂಗಳಾಯಿತು. ನಾನು ಇದರಿಂದನೇ ನಾನು ಎಲ್ಲ ವೀಡಿಯೋಗಳನ್ನು ಮಾಡ್ತೀನಿ. ಏನು ಈ ಒಂದು ಗ್ರೀನ್ ಕಲರ್ ಏನು ಕಿತ್ತೋಗಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದು ಅಂಗಡೀಲಿ, ಮ್ಯಾಟ್ ಅಂಗಡೀಲಿ ತೊಗೊಂಡಿದ್ದು, ಬರೀ 100 ರೂಪಾಯಿ ಕೊಟ್ಟಿದ್ದು. ನೀವು ಆನ್ಲೈನಲ್ಲಿ ಕೂಡ ಈ ಮ್ಯಾಟನ್ನು ತೊಗೋಬೋದು. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇದು ಕೂಡ ನನ್ನ ಲಾಸ್ಟ್ ವಿಡಿಯೋಗೆ ಒಂದು ಕಮೆಂಟ್ ಬಂದಿತ್ತು, ಹಾರ್ಡ್ ವಾಟರ್ ಕಲೆನ ಹೇಗೆ ತೆಗೆಯೋದು ಅಂತ. ಈಗ ನೋಡಿ, ಕನ್ನಡಿಗಳು ತುಂಬ ಅದು ನಾವು ಡೈಲಿ ಸೋಪ್ಗಳನ್ನ ಹಾಕಿ ಸ್ನಾನ ಮಾಡ್ತಾ ಇರ್ತೀವಿ. ಆ ಸೋಪ್ ಕಲೆ ಹೋಗಿ ಈ ಕನ್ನಡಿ ಮೇಲೆ ಕೂತಿರುತ್ತೆ. ಎಷ್ಟೇ ಒರೆಸಿದ್ರೂ ಹೋಗಿ ಕೂತ್ಕೊಳ್ಳುತ್ತೆ. ಒಂದೊಂದು ಕಲೆ ಅಂತೂ ಬಿಡೋದೇ ಇಲ್ಲ ನೋಡಿ. ಇಂಥ ಕಲೆನ ಹೇಗೆ ತೆಗಿಬೇಕಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ನೋಡ್ಕೊಂಬನ್ನಿ. ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ಕುಕ್ಕಿಂಗ್ ಸೋಡಾ ಅಥವಾ ಬೇಕಿಂಗ್ ಸೋಡಾ ಇದ್ದರೂ ಪರವಾಗಿಲ್ಲ, 1 ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೀಗ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡಿದ್ದೀನಿ. ಈಗ ಒಂದು 2 ಚಮಚದಷ್ಟು ವೆನಿಗರನ್ನು ಹಾಕ್ಕೊಳ್ತಾ ಇದ್ದೀನಿ. ವೆನಿಗರ್ ಹಾಕಿದ ತಕ್ಷಣ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ.
ಈಗ ಹಾರ್ಡ್ ವಾಟರ್ ಕಲೆನ ತೆಗೆಯೋಕ್ಕೆ ಸೂಪರ್ ಲಿಕ್ವಿಡ್ ರೆಡಿ ಆಗ್ತಿದೆ. ಇದಕ್ಕೆ ಇನ್ನೊಂದು ಅರ್ಧ ಚಮಚದಷ್ಟು ನೀವು ಯಾವ ಕೋಲ್ಗೇಟ್ ಪೇಸ್ಟ್ ಬಳಸ್ತೀರೋ ಅದನ್ನು ಹಾಕ್ಕೊಳ್ಳಿ. ವೈಟ್ ಪೇಸ್ಟ್ ಆದರೂ ಪರವಾಗಿಲ್ಲ, ರೆಡ್ ಪೇಸ್ಟ್ ಆದರೂ ಪರವಾಗಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ಸಿಂಪಲ್ ಆಗಿರುವ ಲಿಕ್ವಿಡ್ ಸಾಕಾಗುತ್ತೆ. ತುಂಬ ಚೆನ್ನಾಗಿ ನಾವು ಕಲೆನ ಕ್ಲೀನ್ ಮಾಡ್ಬೋದು. ಈಗ ಕನ್ನಡಿಗೆ ಸ್ವಲ್ಪ ಲಿಕ್ವಿಡನ್ನು ಈ ನಿಂಬೆಹಣ್ಣಿನ ಸಹಾಯದಿಂದ ನೀಟಾಗಿ ನೋಡಿ ಚೆನ್ನಾಗಿ ಉಜ್ಕೋಬೇಕಾಗತ್ತೆ. 1 ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಆ ನಿಂಬೆಹಣ್ಣಿನಿಂದನೇ ಉಜ್ಕೋಬೇಕು. ನೋಡಿ, ಪೇಸ್ಟ್ ಎಲ್ಲ ಹಾಕಿ ಚೆನ್ನಾಗಿ ಈ ಥರ ನಾವು ನಿಂಬೆಹಣ್ಣಿನಿಂದ ಸೈಡ್ ಸೈಡೆಲ್ಲ ಕಲೆ ಜಾಸ್ತಿ ಆಗಿರುತ್ತೆ, ಅದನ್ನೆಲ್ಲ ನಾವು ಈ ಒಂದು ನಿಂಬೆಹಣ್ಣಿನ ಹೋಳಿನಿಂದ ಚೆನ್ನಾಗಿ ಉಜ್ಕೊಳ್ಬೇಕು. 1 ನಿಮಿಷಗಳ ಕಾಲ ಚೆನ್ನಾಗಿ ಉಜ್ಕೊಂಡು ನಂತರ ಇದನ್ನು ನಾವು ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಇವಾಗ ಕಲೆ ಎಲ್ಲ ಬಿಟ್ಕೊಂಡಿದೆ, ಹಾರ್ಡ್ ಕಲೆ ಏನಿತ್ತು ಎಲ್ಲ ಬಿಟ್ಕೊಂಡಿದೆ. ಈಗ ಒಂದು ಕಾಟನ್ ಬಟ್ಟೆ ಅಥವಾ ಟಿಶ್ಯೂ ಪೇಪರ್ನಿಂದ ನೀಟಾಗಿ ಇದನ್ನು ಒರೆಸ್ಕೊಂಬಿಡಿ. ಕನ್ನಡಿ ಕ್ಲೀನ್ ಮಾಡುವಾಗ ಜಾಸ್ತಿ ನೀರನ್ನು ಹಾಕಬಾರ್ದು. ನೀರನ್ನು ಹಾಕಿದರೆ ಸೈಡೆಲ್ಲ ನೀರು ಹೋಗ್ಬಿಟ್ಟು ಕನ್ನಡಿನೇ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಲಿಕ್ವಿಡ್ ಹಾಕಿ ಕಾಟನ್ ನೋಡಿ ಟಿಶ್ಯೂ ಪೇಪರಲ್ಲಿ ನೀಟಾಗಿ ಒರೆಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸ್ತಾ ಇದೆ. ನೀವು ಕೂಡ ಕಾರ್ ಗ್ಲಾಸ್ ಆಗಿರ್ಬೋದು, ಜಾಸ್ತಿ ದಿನಗಳ ಕಾಲ ಗಾಜಿನ ಗ್ಲಾಸ್ಗಳಲ್ಲಿ ಏನಾದರೂ ಕರೆ ಇದ್ದರೆ, ಹಾರ್ಡ್ ಕರೆ ಇದ್ದರೆ ಅದನ್ನು ಕೂಡ ನೀಟಾಗಿ ಇದು ಕ್ಲೀನ್ ಮಾಡುತ್ತೆ. ಮತ್ತು ಈ ಒಂದು ಕೊಳಾಯಿ ಹತ್ರ ಏನಾದರೂ ಹಾರ್ಡ್ ಕಲೆ ಇದ್ದರೆ ಅದು ಕೂಡ ಈ ಒಂದು ಲಿಕ್ವಿಡಿಂದ ಕ್ಲೀನ್ ಮಾಡ್ಬೋದು. ಇದು ಗ್ಲಾಸಿಗಷ್ಟೇ ಅಲ್ಲ, ಕೊಳಾಯಿಗೂ ಕೂಡ ತುಂಬ ಕ್ಲೀನ್ ಆಗುತ್ತೆ. ಬಾತ್ರೂಮಲ್ಲಿ ಟೈಲ್ಸ್ ಹತ್ರ ಏನಾದರೂ ಹಾರ್ಡ್ ಕಲೆ ಇದ್ದರೆ ಅದಕ್ಕೂ ಕೂಡ ಈ ಒಂದು ಲಿಕ್ವಿಡನ್ನು ಹಾಕಿ ಬ್ರಷಿಂದ ಹಾಕಿ ಚೆನ್ನಾಗಿ ಉಜ್ಜಿದ್ರೆ ಅದು ಕೂಡ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ನಿಮ್ಮ ಮನೇಲಿರುವ ಕನ್ನಡಿಗಳು ಆಗಿರ್ಬೋದು, ಕಾರ್ ಗ್ಲಾಸಸ್ ಆಗಿರ್ಬೋದು, ಈ ಥರ ಲಿಕ್ವಿಡನ್ನು ತಯಾರಿಸ್ಕೊಂಡು ನೀವು ಕೂಡ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋವನ್ನು ನೋಡ್ಕೊಂಬರೋಣ. ಮನೆ ಕ್ಲೀನಿಂಗಿಗಾಗಿರ್ಬೋದು, ಜಿರಳೆಗಳು ಹಲ್ಲಿಗಳು ಏನಾದರೂ ಜಾಸ್ತಿ ಇದ್ದರೂ ಕೂಡ ಈ ಲಿಕ್ವಿಡ್ ಯೂಸ್ ಆಗುತ್ತೆ. ನಾನಿಲ್ಲಿ ವೆನಿಗರ್ನ ಒಂದು ಅರ್ಧ ಲೋಟದಷ್ಟು ವೆನಿಗರ್ ತೊಗೊಂಡಿದ್ದೀನಿ. ಇಲ್ಲಿ ನಾವು ವೆನಿಗರ್ ಪ್ರಮಾಣ ಜಾಸ್ತಿ ತೊಗೋಬೇಕು, ನೀರಿನ ಪ್ರಮಾಣ ಕಡಿಮೆ ತೊಗೋಬೇಕು. ಅಂದರೆ ಒಂದು ಗ್ಲಾಸಲ್ಲಿ ವೆನಿಗರ್ ತೊಗೊಂಡ್ರೆ ಅದರಲ್ಲಿ ಅರ್ಧ ಗ್ಲಾಸ್ ನೀರು ತೊಗೋಬೇಕು. ಈಗ ಎರಡೂ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಇದರಲ್ಲಿ ಒಂದು ಗ್ಲಾಸಷ್ಟು ನಾನು ವೆನಿಗರ್ನ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸವನ್ನು ಹಾಕೊಳ್ತಾ ಇದ್ದೀನಿ. ಈಗ ಒಂದು ಅರ್ಧ ಚಮಚದಷ್ಟು ಪುಡಿ ಉಪ್ಪನ್ನು ಹಾಕೊಳ್ತಾ ಇದ್ದೀನಿ.
ಇನ್ನು 1 ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ವೆನಿಗರು, ನಿಂಬೆಹಣ್ಣು, ಉಪ್ಪು ಹಾಕಿದ ಮೇಲೆ ಇದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ ನೋಡಿ. ಲಿಕ್ವಿಡ್ ರೆಡಿ ಆಯಿತು ನೋಡಿ ಇವಾಗ. ಈಗ ಹತ್ತಿ ಪೀಸ್ ಅಂದರೆ ಕಾಟನ್ ಪೀಸನ್ನು ತಗೊಂಡು ಇದರಲ್ಲಿ ಅದ್ದಿ ಅದ್ದಿ ಇಟ್ಬಿಡೋಣ. ಈ ವೆನಿಗರ್ ಅಂತೂ ತುಂಬ ಯೂಸ್ ಆಗುತ್ತೆ. ವೆನಿಗರ್ ಒಂದಿದ್ರೆ ಮನೆ ಪಳ ಪಳ ಹೊಳೆಯೋ ಥರ ನಾವು ಕ್ಲೀನ್ ಮಾಡ್ಬೋದು. ಇದೇ ನೀರಲ್ಲಿ ಕೌಂಟ್ರ್ ಟಾಪ್ ಕೂಡ ರಾತ್ರಿ ಮಲಗೋ ಟೈಮಲ್ಲಿ ನಾವು ಕ್ಲೀನ್ ಮಾಡಿಕೊಂಡ್ರೆ ಅಲ್ಲಿ ಜಿರಳೆಗಳು, ಇರುವೆಗಳು ಯಾವುದೂ ಓಡಾಡಲ್ಲ. ಅದ್ರ ಬದಲು ಹೀಗೆ ಮಾಡ್ಬೋದು. ಕಾಟನ್ ಉಂಡೆನ ಅಂದರೆ ಕಾಟನ್ ಉಂಡೆನ ಚೆನ್ನಾಗಿ ಆ ನೀರಲ್ಲಿ ಅದ್ದಿ ಗ್ಯಾಸ್ ಸ್ಟವ್ ಹತ್ರ ಆಗಿರ್ಬೋದು, ಕೆಳಗಡೆ ಒಂದು, ಮೇಲೆ ಒಂದು, ಹಾಗೆ ವಿಂಡೋಸ್ ಏನಾದರೂ ಇದ್ದರೆ ಅಲ್ಲೊಂದು, ಎಲ್ಲ ಕಡೆ ಒಂದೊಂದು ಅಂಟಿಸ್ಕೊಂಡು ಬಂದರೆ ಇದೇ ರೀತಿ ನಾವು ಈ ಲಿಕ್ವಿಡನ್ನು ಮಾಡಿ ಒಂದು ಬಾಟಲ್ಗೆ ಹಾಕಿಟ್ಕೊಂಡ್ರೆ ಸ್ಪ್ರೈ ಮಾಡಿ ಮಾಡಿ ಒರೆಸ್ಕೊಬೋದು. ನೋಡಿ, ಎಲ್ಲ ಕಡೆ ಒಂದೊಂದೇ ಉಂಡೆನ ನಾನು ಇಟ್ಕೊಳ್ತಾ ಇದ್ದೀನಿ. ಈ ಗೋಡೆಗಳು, ನಾವು ಅಡುಗೆ ಮಾಡೋ ಕಡೆ ಗೋಡೆಗಳು ಸಾಮಾನ್ಯವಾಗಿ ಇಂಥ ಜಾಗದಲ್ಲಿ ಕೆಲವೊಂದು ಸಲ ಜಿರಳೆಗಳು ಬರುತ್ತೆ ನೋಡಿ. ವಿಂಡೋಸ್ ಇದ್ದರೆ ವಿಂಡೋಸ್ ಆಚೆಯಿಂದ ಬರುವಂಥ ಸಣ್ಣ ಸಣ್ಣ ಹಲ್ಲಿ ಮರಿಗಳಾಗಿರ್ಬೋದು. ಈ ಲಿಕ್ವಿಡನ್ನ ಆಲ್ ಇನ್ ಒನ್ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಸೇಮ್ ಲಿಕ್ವಿಡಲ್ಲಿ ನಾವು ನೆಲ ಕೂಡ ಕ್ಲೀನಾಗಿ ಒರೆಸ್ಕೋಬೋದು. ನೊಣಗಳಾಗಿರ್ಬೋದು, ಸಣ್ಣ ಸಣ್ಣ ನುಸಿಗಳಾಗಿರ್ಬೋದು, ನಾವು ಇದನ್ನು ಒರೆಸಿ ಕ್ಲೀನ್ ಮಾಡ್ಕೊಂಡು ಬಂದರೆ ಎಲ್ಲಿನೂ ಸಣ್ಣ ನುಸಿಗಳು, ನೊಣಗಳು ಯಾವುದು ಕೂಡ ಬರಲ್ಲ. ತುಂಬ ಕ್ಲೀನಾಗಿ ಹೈಜೆನಿಕ್ ಆಗಿ ನೆಲ ಇರುತ್ತೆ. ನೋಡ್ತಾ ಇರ್ಬೋದು, ಒರೆಸ್ತಾನೆ ಗೊತ್ತಾಗುತ್ತೆ, ಪಳ ಪಳ ಅಂತ ಹೊಳಿತಾ ಇರುತ್ತೆ ನೆಲ. ಕೆಮಿಕಲ್ ಲಿಕ್ವಿಡಲ್ಲಿ ನಾವು ಕ್ಲೀನ್ ಮಾಡ್ಕೊಳ್ಳೋದು ಬದಲು ಈ ರೀತಿ ಲಿಕ್ವಿಡಲ್ಲಿ ನಾವು ಕ್ಲೀನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.